ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಎಲ್ಲರೂ ಕೂಡ 786 ಅಂತ ಕಮೆಂಟನ್ನು ಮಾಡಿ. ನನಗೆ ವಿಡಿಯೋಗೆ ಒಂದು ಲೈಕ್ನ ಕೊಡಿ. ಯಾರು ಕೂಡ ಅಷ್ಟಾಗಿ ಲೈಕ್ನೇ ಕೊಡ್ತಾ ಇಲ್ಲ. ವಿಡಿಯೋನು ಕೂಡ ಮೊದಲಿಗಿಂತ ತುಂಬ ಕಡಿಮೆ ವ್ಯೂಸ್ ಕಡಿಮೆ ಆಗೋಗಿದೆ. ವ್ಯೂಸೇ ಇರಲಿಲ್ಲ, ಯಾಕೋ ಗೊತ್ತಿಲ್ಲ. ಯಾರು ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅನಿಸುತ್ತೆ. ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. ಒಳ್ಳೊಳ್ಳೆ ವಿಡಿಯೋನ ನಿಮಗೋಸ್ಕರ ನಾನು ಶೇರ್ ಮಾಡ್ತೀನಿ. ನೀವು ನನಗೆ ಮೋಟಿವೇಶನ್, ಯಾಕೆಂದರೆ ನೀವು ಒಂದು ಒಳ್ಳೆ ಲೈಕು ಒಳ್ಳೆ ಕಮೆಂಟನ್ನು ಕೊಟ್ಟರೆ ನಮಗೂ ಕೂಡ ಮೋಟಿವೇಟ್ ಆಗುತ್ತೆ. ಒಳ್ಳೊಳ್ಳೆ ವಿಡಿಯೋನ ಮಾಡೋದಕ್ಕೆ ನನಗೂ ಕೂಡ ಎಂಕರೇಜ್ ಆಗುತ್ತೆ ಅಲ್ವಾ? ಈ ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಎಲ್ಲರೂ ಕೂಡ ಆನ್ಲೈನಲ್ಲಿ ಫೇಕ್ ಫೇಕ್, ನಿಜನಾ ಸುಳ್ಳು ಸುಳ್ಳು ಅಂತ ತುಂಬ ಜನ ಹೇಳ್ತಾರೆ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಿದ್ದೀನಿ ನೋಡಿ. ದಿನಾ ನಾನು ಒಂದಿಷ್ಟು ಪ್ಯಾಕಿಂಗ್ನ ಮಾಡಿ ಕಳಿಸ್ತಾ ಇದ್ದೀನಿ. ದುವಾ ಮಾಡಿ ಪ್ಯಾಕಿಂಗ್ ಮಾಡಿ ಯಾರೆಲ್ಲ ಕೇಳ್ತಾರೆ ಎಲ್ಲರಿಗೂ ಕೂಡ ನಾನು ಕಳಿಸ್ತಾ ಇದ್ದೀನಿ. ಮತ್ತೆ ಸುಳ್ಳು ಸುಳ್ಳು ಅಂತೆಲ್ಲ ಹೇಳ್ತೀರಾ, ನಿಜ ಅದೆಲ್ಲ ಇರ್ತಾರೆ, ಆ ಥರ ಜನ ಕೆಲವರು ಇರ್ತಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ತುಂಬ ಜನ ಮೋಸ ಮಾಡೋರು ಇದ್ದಾರೆ, ಇದು ಕಲಿಯುಗ ಅಲ್ವಾ, ಹಾಗಾಗಿ ಇರ್ತಾರೆ. ಬಟ್ ಎಲ್ಲರೂ ಹಾಗೆ ಇರಲ್ಲ. ನಾನು ತುಂಬ ಜನಕ್ಕೆ ಕಳಿಸಿದ್ದೀನಿ, ಪ್ರೂಫ್ ಸಮೇತ ತೋರಿಸ್ತಿದ್ದೀನಿ ನೋಡಿ. ಇದೆಲ್ಲ ನಾನು ಪೋಸ್ಟ್ ಮಾಡಿರೋದು, ಪೋಸ್ಟಿಂದ ಕೊರಿಯರ್ ಮಾಡಿರೋದು, ಸರಿನಾ? ನನಗೆ ಪೋಸ್ಟ್ ಕೊರಿಯರ್ ಇಲ್ಲಿ ಹತ್ತಿರ ಆಗುತ್ತೆ, ಹಾಗಾಗಿ ನಾನು ಇಲ್ಲೇ ಪೋಸ್ಟ್ ಕೊರಿಯರೇ ಮಾಡಿಬಿಡ್ತೀನಿ. ಮತ್ತು ಸೇಫ್ಟಿಯಾಗೂ ಇರುತ್ತೆ ಎಲ್ಲರಿಗೂ ಕೂಡ ಅಂದ್ಕೊಂಡು. ತುಂಬ ಅಂದರೆ ತುಂಬ ಚೀಟಿ ಇದೆ, ಒಂದಿಷ್ಟು ಕೆಲವೊಂದು ಚೀಟಿಗಳನ್ನ ನಿಮಗೆ ತೋರಿಸ್ತೀನಿ ಅಷ್ಟೇ. ನೋಡಿ, ಎಲ್ಲನೂ ಕೂಡ ನಿಮ್ಮ ಮುಂದೆನೇ ತೋರಿಸ್ತಾ ಇದ್ದೀನಿ. ಇದೆಲ್ಲ ಫೇಕಾ ಏನು ನೀವೇ ನೋಡಿ. ಪೋಸ್ಟಲ್ಲೇ ತುಂಬ ಜನ ತೊಗೊಂಡಿದ್ದೀರಲ್ಲ, ಅವ್ರಿಗೂ ಕೂಡ ಪೋಸ್ಟಲ್ಲೇ ಬಂದಿರೋದು. ಏನಾದರೂ ಎಮರ್ಜೆನ್ಸಿ ಅಂತ ಹೇಳಿದ್ರೆ ಅವ್ರಿಗೆ ಮಾತ್ರ ನಾನು ಫಾಸ್ಟ್ ಕೊರಿಯರ್ ಮಾಡಿಸಿರ್ತೀನಿ. ಅಂದರೆ ಒಂದು 3 ದಿನ ಸರ್ವರ್ ಡೌನ್ ಏನಾದರೂ ಆಗೋಗಿದ್ರೆ ಪೋಸ್ಟ್ ಆಫೀಸಲ್ಲಿ ಅವ್ರಿಗೆ ಫಾಸ್ಟ್ ಕೊರಿಯರ್ನ ಮಾಡಿಸ್ತೀನಿ. ಅಂದರೆ ಪ್ರೈವೇಟಲ್ಲಿ ಕೊರಿಯರ್ ಮಾಡಿಸ್ತೀನಿ. ಪ್ರೈವೇಟಲ್ಲಿ ಏನು ಅಂತ ಹೇಳಿದ್ರೆ 120, 150 ಆ ಥರ ತೊಗೋತಾರೆ. ನಾನು ಕೊಡ್ತಾ ಇರೋದೇ ಕಡಿಮೆ ದುಡ್ಡಿಗಲ್ವ, ಹಾಗಾಗಿ ಇನ್ನೂ ಮತ್ತೆ ನಿಮಗೆ ಪಾಪ ಎಕ್ಸ್ಟ್ರಾ ಚಾರ್ಜಸ್ ಕೇಳಿದ್ರೆ ನಾನು ನಿಮಗೆ ಸರಿ ಅನಿಸಲ್ಲ ಅಂತ ಅಂದ್ಕೊಂಡು ನಾನು ಹಾಗಾಗಿ ಪೋಸ್ಟಿಂದನೇ ನಾನು ಫ್ರೀ ಶಿಪ್ಪಿಂಗ್ನ ಮಾಡಿಕೊಡ್ತಾ ಇದ್ದೀನಿ, ಸರಿನಾ? ಇದು ಸ್ಫಟಿಕ ಕಲ್ಲು ಮನೇಲಿ ಇಡೋದ್ರಿಂದ ಎಷ್ಟು ಜನಕ್ಕೆ ಒಳ್ಳೇದಾಗ್ತಾ ಇದೆ. ನನಗಂತೂ ನಿಜ ತೊಗೊಂಡಿರೋರೆ ಮತ್ತೆ ಮತ್ತೆ ತಗೋತಾ ಇದ್ದಾರೆ. ಇವಾಗ ಆರ್ಡರ್ ಮಾಡಿರೋರೆ ಮತ್ತೆ ಮತ್ತೆ 1, 2 ಆ ಥರ ತಗೋತಾ ಇದ್ದಾರೆ. ಯಾಕೆ ಅಂದರೆ ಅವ್ರ ಮನೆಗೆ ಸ್ವಲ್ಪ ಡಿಫ್ರೆಂಟ್ ಕಾಣಿಸ್ತಾ ಇದೆ. ಏನು ಸ್ವಲ್ಪ ದಿನದಿಂದ ಎಷ್ಟು ಕಷ್ಟಪಟ್ಟಿದ್ರು, ಮತ್ತೆ ಹೋಗ್ತಾ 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 ಅವ್ರಿಗೆ ಕಷ್ಟ ಎಲ್ಲ ಸ್ವಲ್ಪ ಕಡಿಮೆ ಆಗ್ತಾ ಬರ್ತಾ ಇದೆಯಲ್ಲ, ಹಾಗಾಗಿ ಅವರು ಮತ್ತೆ ರಿಟರ್ನ್ ತಗೋತಾ ಇದ್ದಾರೆ. ಅವ್ರಿಗೆ, ಅವ್ರ ಮನೆಯವ್ರಿಗೆ, ಶಾಪ್ಗಳಿಗೆ, ಅಂಗಡಿಗಳಿಗೆ ಆ ಥರ ತಗೋತಾ ಇದ್ದಾರೆ. ನನಗಂತೂ ತುಂಬಾ ಖುಷಿ ಆಗ್ತಾದೆ. ಆದರೂ ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ, ಇದು ಫೇಕ್ ಇರ್ಬೋದು, ಆನ್ಲೈನ್ ಪೇಮೆಂಟ್ ಅಂತ ಅಂದ ತಕ್ಷಣವೇ ಎಲ್ಲರೂ ಕೂಡ ಭಯ ಪಡ್ತಾರೆ. ಆನ್ಲೈನ್ ಪೇಮೆಂಟ್ ಅಂದ ತಕ್ಷಣವೇ, ಯಾಕೆಂದರೆ ಆನ್ಲೈನ್ ಪೇಮೆಂಟ್ ನಾವು ಮಾಡಲೇಬೇಕು, ಇಲ್ಲಾಂದರೆ ಇದು ಕ್ಯಾಶ್ ಆನ್ ಡೆಲಿವರಿ ಅಂದರೆ ಅದರದ್ದೇ ಪ್ರೋಸೆಸ್ಗಳು ಬೇರೆ ಇರುತ್ತೆ. ಅದೇನೋ ಜಾಸ್ತಿ ಅಮೌಂಟನ್ನು ಕಟ್ಟಿ ನಾವು ಏನೇನೋ ಪ್ರೋಸೆಸ್ ಅಂದರೆ ದಿನ ನೂರಾರು ಕೊರಿಯರ್ ಮಾಡ್ತಾರಲ್ಲ, ಅವ್ರಿಗೆ ಅದು ಸರಿಯಾಗುತ್ತೆ ಅಲ್ವಾ. ಈಗ ನಾವು ಕ್ಯಾಶ್ ಆನ್ ಡೆಲಿವರಿ ಮಾಡೋ ಅಷ್ಟು ಇದಿಲ್ಲ ನಮಗೆ. ಕ್ಯಾಶ್ ಆನ್ ಡೆಲಿವರಿ ಅಂದರೆ ಅದ್ರ ಪ್ರೋಸೆಸ್ಗಳೇ ತುಂಬ ಇದೆ, ಅದನ್ನೆಲ್ಲ ಮಾಡಿಸಿದ್ರೆ ಮಾತ್ರ ಅದು ಕ್ಯಾಶ್ ಆನ್ ಡೆಲಿವರಿಗೆ ನಮ್ಮನ್ನ ತಗೊಳ್ಳೋದು. ನೋಡಿ, ಈ ಸ್ಪಟಿಕ ಕಲ್ಲು ಎಷ್ಟು ಮನೆ ಖುಷಿ ತಂದಿದೆ, ಎಷ್ಟು ಮನೆಯದು ಕಷ್ಟ ಎಲ್ಲ ಹೋಗ್ಲಾಡ್ಸಿದೆ. ನಿಜ ನನಗೆ ತುಂಬಾ ಖುಷಿ ಆಗುತ್ತೆ. ನಾನೇನೋ ಒಳ್ಳೆ ಕೆಲಸ ಮಾಡಿದನೋ ಏನೋ ಅಂತ ನನಗೆ ಗೊತ್ತಿಲ್ಲ, ಆದರೆ ಸ್ವಲ್ಪ ಜನ ನನಗೆ ಸಿಸ್ಟರ್ ನಿಮ್ಮಿಂದ ನನಗೆ ಒಳ್ಳೆಯದಾಯಿತು, ತುಂಬ ದಿನದಿಂದ ಕಷ್ಟ ಇತ್ತು, ಈ ಕಲ್ಲು ಇಟ್ಟಾಗ್ಲಿಂದ ನನಗೆ ಒಳ್ಳೇದಾಯಿತು ಅಂದ ತಕ್ಷಣವೇ ನನಗೆ ಎಷ್ಟೆಲ್ಲ ಖುಷಿಯಾಗುತ್ತೆ, ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ. ಹಾಗಾಗಿ ನಾನು ಕೂಡ ನಿಮ್ಮಿಷ್ಟ, ತಗೊಳ್ಳೋದು ಬಿಡೋದು ನಿಮ್ಮಿಷ್ಟ. ನಾನು ಫೋರ್ಸ್ನ ಮಾಡಲ್ಲ, ಯಾರಿಗೂ ಕೂಡ ನಾನು ಫೋರ್ಸ್ನ ಮಾಡಲ್ಲ. ಒಂದು ಸತಿ ತೊಗೊಂಡ್ರ ಮತ್ತೆ ಇನ್ನೊಂದು ಸತಿ ಮರ್ತಿದ್ದೀರೋ ಏನೋ ಆಯಿತು ಓಕೆ ಅಂತ ಹೇಳಿದಾಗ ನಾನು ಕೇಳ್ತೀನಿ, ಬೇಕಾ ಸಿಸ್ಟರ್ ಅಂತ ಕೇಳ್ತೀನಿ. ಇಲ್ಲ ಬೇಡ ಅಂದರೆ ಓಕೆ, ಆ ನಂಬರ್ನ ಡಿಲೀಟ್ ಮಾಡಿ ಸುಮ್ಮನೆ ಆಗ್ತೀನಿ ಅಷ್ಟೇ ಹೊರತು ನಾನು ಫೋರ್ಸ್ ಯಾರಿಗೂ ಕೂಡ ಮಾಡಲ್ಲ. ತಗೊಳ್ಳಿ, ತಗೊಳ್ಳೇಬೇಕು, ತಗೊಳ್ಳಿ ಅಂತ ನಾನು ಯಾರಿಗೂ ಕೂಡ ಹೇಳಲ್ಲ. ಜಸ್ಟ್ ಹೇಳ್ತೀನಿ ಅದ್ರ ಬಗ್ಗೆ ಏನಿದೆ, ಪ್ರೋಸೆಸ್ ಏನಿದೆ, ಅದರಿಂದ ಏನಾಗುತ್ತೆ ಅನ್ನೋದನ್ನ ಹೇಳ್ತೀನಿ. ಅವ್ರು ಇಷ್ಟ ಇದ್ದರೆ ತಗೋತಾರೆ, ಇಷ್ಟ ಅಲ್ಲ ಅಂದರೆ ಇರ್ತಾರೆ, ಅವ್ರವ್ರ ಇಷ್ಟ ಅಲ್ವಾ. ಈಗ ಅವ್ರ ಮನೆಗೆ ಒಳ್ಳೇದಾದರೆ ನನಗೇನಾದರೂ ಕೊಡ್ತಾರಾ? ಇಲ್ಲ ಅವ್ರ ಮನೆಗಳಿಗೆ ಏನಾದರೂ ಒಳ್ಳೆ ಅಮೌಂಟ್ ಬಂತು, ದುಡ್ಡು ಕಾಸಲ್ಲಿ ಚೆನ್ನಾಗಾದ್ರು ಅಂತ ಹೇಳಿದ್ರೆ ನನಗೇನು ಕೊಡ್ತಾರಾ? ಇಲ್ಲ ತಾನೇ. ಏನೋ ಒಂದು ನೆನ್ಸ್ಕೋತಾರೆ, ಇವರಿಂದ ಏನೋ ಆಯಿತು ಅಂತ. ಅದು ಕೂಡ ಕೆಲವೊಬ್ಬರು ನೆನ್ಸ್ಕೋತಾರೆ, ಕೆಲವೊಬ್ಬರು ಹ್ಞೂ ಆಯಿತು ನಮ್ಮಿಂದ ನಾವು ಕಷ್ಟಪಟ್ಟು ಏನೋ ಲೈಫ್ ಚೇಂಜ್ ಆಯಿತು ಅಂತ ಸುಮ್ಮನಾಗ್ತಾರೆ. ಅದನ್ನು ಇನ್ನೊಂದು ಸ್ವಲ್ಪ ಜನಕ್ಕೆ ಹೇಳಬೇಕು, ಅವರಿಗೂ ಒಳ್ಳೇದಾಗಲಿ ಅನ್ನೋ ಮನೆ ಏನು ಹೇಳೋದು, ಅದು ಮನಸ್ಸು ಬರಲ್ಲ ಯಾರಿಗೂ ಕೂಡ ಆ ಥರ. ಕೆಲವೊಬ್ರಿಗೆ ಕೆಲವೊಬ್ರು ಹೇಳ್ತಾರೆ ಪಾಪ. ತುಂಬ ಜನ ಇವಾಗ ನನಗೆ ರಿಟರ್ನ್ ತೊಗೊಳ್ಳೋರು ಇದ್ದಾರೆ. ನನಗೆ ನನ್ನ ಫ್ರೆಂಡ್ಸ್ಗಳಿಗೆ ಬೇಕು, ನಮ್ಮ ಅಮ್ಮನ ಮನೆಗೆ ಬೇಕು, ನನ್ನ ಅಕ್ಕ ತಂಗಿರ ಮನೆಗೆ ಬೇಕು ಅಂತ ರಿಟರ್ನ್ ರಿಟರ್ನ್ ತಗೋತಾ ಇದ್ದಾರೆ ಅಂಥವ್ರು ಕೂಡ ಇದ್ದಾರೆ. ಇನ್ನೊಬ್ಬರು ಕೆಲವರು ಹೇಳ್ತಾರೆ, ಹಾಂ ತುಂಬ ನೆಗೆಟಿವ್ ಎಲ್ಲ ಹೋಗಿ ಪಾಸಿಟಿವ್ ಆಗಿದೆ ಸಿಸ್ಟರ್ ನಮ್ಮ ಮನೆಗೆ ಅಂತ ಹೇಳಿದ್ರು. ಸರಿ ಓಕೆ ಸಿಸ್ಟರ್, ನಿಮ್ಗೆ ಏನಾದರೂ ಇಷ್ಟ ಆದರೆ ನನಗೆ ಕಮೆಂಟಲ್ಲಿ ಹೇಳಿ, ಇಲ್ಲ ಮೆಸೇಜಲ್ಲಿ ಹೇಳಿ ಸಿಸ್ಟರ್, ಇನ್ನೂ 4 ಜನಕ್ಕೆ ಒಳ್ಳೇದಾಗುತ್ತೆ. ಇಲ್ಲ ನಿಮ್ಮ ಅಕ್ಕ ಪಕ್ಕ ಮನೆಗೆ ಹೇಳಿ ಅಂದರೆ ಅವ್ರು ರಿಪ್ಲೈನೇ ಮಾಡಲ್ಲ ಮತ್ತೆ. ಹಾಗೂ ಕೂಡ ಇರ್ತಾರೆ ಜನ, ಏನು ಮಾಡೋಕ್ಕಾಗಲ್ಲ ಅಲ್ವಾ, ಅವ್ರವ್ರ ಇಷ್ಟ. ಹೇಗೋ ಒಳ್ಳೇದಾದರೆ ಸಾಕು ಅಷ್ಟೇ ನಾನು ಕೇಳ್ಕೊಳ್ಳೋದು. ಒಳ್ಳೇದಾಗ್ತಿದೆ ಅಂತ ಹೇಳಿದ್ರೆ ನೀವು ಕೂಡ 4 ಜನಕ್ಕೆ ಹೇಳಿ, ಅಕ್ಕಪಕ್ಕ ಜನ ನಿಮ್ಮನೆ ನಿಮ್ಮ ಕಣ್ಮುಂದೆ ಯಾರೆಲ್ಲ ಕಷ್ಟಪಡ್ತಾ ಇದ್ದಾರೆ ಅವ್ರಿಗೂ ಸ್ವಲ್ಪ ಹೇಳಿ, ಅವ್ರಿಗೂ ಕೂಡ ಒಳ್ಳೇದಾಗಲಿ. ತುಂಬ ಅಂದರೆ ತುಂಬಾ ಒಳ್ಳೇದಾಗುತ್ತೆ. ನೆಗೆಟಿವ್ ಎನರ್ಜಿ ಎಲ್ಲ ಹೋಗುತ್ತೆ, ಮನೆ ತುಂಬ ಪಾಸಿಟಿವ್ ಆಗಿರುತ್ತೆ. ಇದನ್ನು ಇಟ್ಟಿದ ಮೇಲೆ ಹಾಗೆ ಕ್ಲೀನಾಗೂ ಕೂಡ ಇರಬೇಕು, ಸರಿನಾ? ಕ್ಲೀನಾಗೂ ಕೂಡ ಇರಬೇಕು. ದಿನ ಒಂದು ಸ್ವಲ್ಪ ದಿನ ದಿನ ಏನು ಹೇಳೋದು, ಮನೆಯೆಲ್ಲ ಒರೆಸಿ ಕಸ ಎಲ್ಲ ಗುಡಿಸಿ ಕ್ಲೀನಾಗಿ ನೀಟಾಗಿ ನೀವು ಕೂಡ ಸ್ನಾನ ಮಾಡಿಕೊಂಡು ಡೈಲಿ ಕ್ಲೀನಾಗಿದ್ದರೆ ಮನೆಯೂ ಕೂಡ ಯಾವತ್ತೂ ಕೂಡ ಪಾಸಿಟಿವ್ ಆಗಿರುತ್ತೆ. ಸಂಜೆ ಟೈಮ್ ಬೆಳಗ್ಗೆ ಟೈಮೆಲ್ಲ ಏನು ಹೇಳೋದು, ಮನೆ ಯಾವತ್ತೂ ಕೂಡ ಏನು ಹೇಳೋದು, ಒಳ್ಳೆ ಸ್ಮೆಲ್ಲಿಂದ ಇರಬೇಕು, ಒಳ್ಳೆ ಸ್ಮೆಲ್ಲಿಂದ ಇರಬೇಕು. ಮನೆಗೆ ಬಂದ ತಕ್ಷಣ ವಾವ್, ಇದು ಪಾಸಿಟಿವ್ ಅನಿಸ್ಬೇಕು ನಮ್ಮ ಮನೆಗಳು. ಆ ಥರ ಇಟ್ಕೋಬೇಕು ನಮ್ಮ ಮನೆಗಳನ್ನು. ಆವಾಗ ಒಳ್ಳೆ ನೆಮ್ಮದಿನೂ ಕೂಡ ಇರುತ್ತೆ. ಯಾರೇ ಒಬ್ಬರು ಬಂದೋದ್ರೂ ಕೂಡ ಅವ್ರಿಗೆ ಖುಷಿನೂ ಕೂಡ ಆಗುತ್ತೆ. ಪರವಾಗಿಲ್ಲ, ತುಂಬ ನೀಟಾಗಿ ಇಟ್ಕೊಂಡಾದ್ರೆ ತುಂಬ ಚೆನ್ನಾಗಿದೆ, ಏನೋ ಒಂಥರ ನೆಮ್ಮದಿ ಸಿಗ್ತಾ ಇದೆ ಅವ್ರ ಮನೆಯಲ್ಲಿ ಅಂತ ಅಂದರೆ, ನಮ್ಮ ಮನೇಲಿ ಪಾಸಿಟಿವ್ ಎನರ್ಜಿ ಇದ್ರೇ ನೆಮ್ಮದಿ ಅನ್ನೋದು ನಮ್ಮ ಮನೇಲಿರೋದು. ಏನೇ ಕೆಲಸ ನಾವು ಕೈ ಹಾಕಿದ್ರೂ ಕೂಡ ಅದು ಒಳ್ಳೆಯದಾಗೋದು. ಎಷ್ಟೇ ದುಡ್ಡು ನಾವು ದುಡಿದ್ರೂ ಕೂಡ ನಿಲ್ತಾ ಇಲ್ಲ ನಿಲ್ತಾ ಇಲ್ಲ ಅಂದರೆ, ನಮ್ಮ ಮನೆಗಳಲ್ಲಿ ಅಲ್ಲಲ್ಲೇ ಗಲೀಜಿಟ್ಕೊಂಡು ನೆಗೆಟಿವ್ ಎನರ್ಜಿಗಳು ಮನೆ ತುಂಬ ತುಂಬಿಕೊಂಡು ನಾವು ಹಣ ನಮ್ಮ ಹತ್ರ ನಿಲ್ಲು ನಿಲ್ಲು ಅಂದರೆ ಹೇಗೆ ಸಾಧ್ಯ? ಅದು ಖಂಡಿತ ಸಾಧ್ಯ ಇಲ್ಲ. ಅದನ್ನು ನಾವು ಯಾವತ್ತಿದ್ರೂ ಕೂಡ ಅದನ್ನು ಓಡಿಸ್ಬಿಟ್ಟು ಯಾವತ್ತೂ ನಮ್ಮ ಮನೇನ ಯಾವತ್ತೂ ಪಾಸಿಟಿವ್ ಆಗಿ ಇಟ್ಕೋಬೇಕು ನಮ್ಮ ಮನೇನ. ಅವಾಗ ಮಾತ್ರ ಸಾಧ್ಯ ಆಗೋದು. ಎಲ್ಲರೂ ಕೂಡ ಎಷ್ಟೋ ಜನ ಕಷ್ಟ ಇದೆ ಕಷ್ಟ ಇದೆ ಅಂತ ಅವರು ಸುಮ್ಮನೆ ಏನು ಕೆಲಸ ಮಾಡೋಕ್ಕೆ ತೋಚಲ್ಲ ಅವ್ರಿಗೆ. ಹೇಗಂದರೆ ಹಾಗೆ ಇರ್ತಾರೆ, ಕೂತಿದ್ದ ಜಾಗದಲ್ಲೇ ಕೂತಿರ್ತಾರೆ, ಮಲಗಿದ ಜಾಗದಲ್ಲೇ ಮಲಗಿರ್ತಾರೆ, ಏನು ಕೆಲಸ ಮಾಡೋಕ್ಕೆ ಆಗಲ್ಲ, ಹೊರಗಡೆ ದುಡಿಯೋಕ್ಕೂ ಆಗಲ್ಲ, ಯಾರ ಜೊತೆ ಜಾಸ್ತಿ ಬೆರೆಯಲ್ಲ, ಏನೋ ಒಂಥರ ಕಳ್ಕೊಂಡಂಗೆ ಇರ್ತಾರೆ. ಯಾವಾಗ ಕೇಳಿದ್ರು ಅಯ್ಯೋ ನಮ್ಮ ಮನೇಲಿ ಕಷ್ಟ, ಅಯ್ಯೋ ನಮ್ಮ ಮನೇಲಿ ಕಷ್ಟ, ಆ ಕಷ್ಟ ಈ ಕಷ್ಟ ಅಂತಲೇ ಅಂತ ಇರ್ತಾರೆ. ಆ ಥರ ಯಾವತ್ತೂ ಕೂಡ ಹೇಳಕ್ಕೆ ಹೋಗ್ಬಾರ್ದು. ಅದನ್ನೆಲ್ಲ ಎದ್ದು ಓಡಿಸ್ಬಿಟ್ಟು ನಾವು ಮನೆ ನೀಟಾಗಿ ಇಟ್ಕೊಂಡು ನಮ್ಮ ಕೆಲಸ ಏನಿದೆ ಮಾಡಿಕೊಂಡು, ಏನೇ ನಾವು ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ ಅದನ್ನು ನಮ್ಮ ಕೈಯಾರೇನೆ ನಾವು ಅದನ್ನು ಹೋಗ್ಲಾಡಿಸ್ಬೋದು, ಸರಿನಾ? ಇಷ್ಟೆಲ್ಲ ಪ್ಯಾಕಿಂಗ್ ಇವತ್ತಿಂದಿದೆ. ಇವತ್ತೆಲ್ಲ ಪ್ಯಾಕ್ ಮಾಡಿ ಆಲ್ರೆಡಿ ಇಟ್ಬಿಟ್ಟಿದ್ದೀನಿ. ಇನ್ನೂ ಸ್ವಲ್ಪ ಪ್ಯಾಕಿಂಗ್ ಮಾಡೋದಿದೆ. ಮತ್ತು ಸಂಜೆ ಅಡುಗೆ ಎಲ್ಲ ಮಾಡಿಬಿಟ್ಟು ಸಂಜೆ ಮಾಡ್ಕೋತೀನಿ. ಒಂದಿಷ್ಟು ಇವಾಗ ಮಾಡಿ ಬ್ಯಾಗಿಗೆ ಹಾಕಿ ಇಟ್ಬಿಟ್ಟದ ಅಂತ ನಾನು ಇದನ್ನು ತಗೊಂಡೆ. ಇನ್ನೊಂದು ಸ್ವಲ್ಪ ಇದೆ, ಅದನ್ನೆಲ್ಲ ಏನು ಮಾಡ್ತೀನಿ ಅಂದರೆ ಮತ್ತೆ ನಾನು ಸಂಜೆ ಮತ್ತೆ ಪ್ಯಾಕಿಂಗ್ ಮಾಡಿ ಇಟ್ಬಿಟ್ರೆ ಬೆಳಗ್ಗೆ ಎಲ್ಲರದು ಕೂಡ ಒಂದೇ ಸತಿ ಡಿಸ್ಪ್ಯಾಚ್ ಮಾಡಿಸ್ಬಿಡ್ಬೋದು ಅಲ್ವಾ? ಯಾರಿಗೆಲ್ಲ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಈ ಕಲ್ಲು ಉಪಯೋಗ ಆಗೇ ಆಗುತ್ತೆ. ಎಲ್ಲರ ಮನೇಲೂ ಒಂದು ಕಲ್ಲಿದ್ದರೆ ಇನ್ನೂ ನೆಗೆಟಿವ್ ಎನರ್ಜಿ ಏನೂ ಕೂಡ ಇರಲ್ಲ. ಬೇಕು ಅಂದರೆ ಆರ್ಡರ್ ಮಾಡಿ ತಗೊಳ್ಳಿ.